ಅಲ್ಲ ತಂಗಿ, ಅವ್ರನ್ನ ಒಟ್ರನ್ನು ಕದಾನ ಹಾಕಿ ಬಂದಿ ಬಿಡ ನಾನು ಹಾಟ್ಯಾಗೊಳ್ನ.
ಓಸುರಾಕ್ ಬಂದಿನ ಆ ಮುದೋಡನ ಟಕಳೆಯನ ಅವ್ ಎರಡದ ನೋಡವು.
ಹ್ಮ್
ಹಾ ಹಲ್ಲಿ ಅಂತಾವು ಅವು ನನ್ ಗಂಡು ಓಸುಕ್ ಹಾಕೆ ಬಂದಿನಿ ನಾನು.
ತಂಗಿ, ರೇಷನ್ ಅಂಗಡಿಗೆ ಹೋಗಿ ಚಿಮಣಿ ಎಣ್ಣೆ ತಂದ ಸುತ್ತಾರ್ಲೆ ಗೊಜ್ಜಿ ಹಚ್ಚಿ ಬಿಡು ನಡಿ. ಅವ್ರು ಹೋಗ್ಲಿ ಅವ್ರ ಬಾಯಾಗ ನಾನು ಹಾಟ್ ಅನಸಲಿ. ಸಾಕಾಗೈತ್ ಜಲಮಾನ.
ಸಾಕಾಗೈತವ ಯವ್ವ ಕರೆನ ಹಚ್ಚಂಗ ಆಗೈತ್ ನನಗೂ ಬೆಂಕಿನ.
ನೀ ನೀ ಏನ್ ಹಿಂದಕ್ ಸರ್, ನೀ ನಾ ಹಸ್ತನ ಅದೇನ್ ಆಕತಿ ಆಗ್ಲಿ, ಯಾರು ನಾನು ಕೇಳ್ತಾರ ಕೇಳಿ.
ಮೊದಲ್ ಬಾಯಕ್ಕ, ಮೊದಲ್ ಅವ ಅವ ನ್ಯಾಯ ಬಗೆಹರಿಸ್ತಾನಲ್ಲ ಅವ, ಅವನ್ ತಗೋಕೆ ಬಾ ನೀನ್.
ಅವ ಕರಿ ಟೊಪ್ಪಿಗೆ ಅವ ಆ ದಡ್ಡಿಯಾಗ ಎಮ್ಮಿ ಹಿಂದ್ ಕೋತಾ ಇತ್ತಲ್ಲ, ತಗೊಂಡ್ ಬಾ.
ಹಾ
ಅವಳ ಹಿಂದಟ್ಟು ಮುಂದಟ್ಟು ಸಾವಿರ ತಗದ ಮುಂದಿಡುನು.
ನಡಿ ನೀ ಹೋಗುಮ್ ನಡಿ
ಮುಂದಿಂದ ಹಿಂದ್ ಮಾಡೋನು, ಹಿಂದಿಂದ ಮುಂದ್ ಮಾಡೋಣ, ಅವ್ರಿಗೆ ಗೊತ್ತಾಕತ್ತೆ ಅಂದ್ರ.
ನಡಿ. ನೀರ ಕುಡಿಯಕ್ ನಡಿಯವ್ವ, ದೂರಿಂದ ಬಂದಿ ನೀನ.
ನಡಿಯವ ನಡಿ, ನೀರಡಿಕೆ ಆಗೈತ್ ನಡಿ ಹೋಗುನ್ ನಡಿಯವ
ಬಾ ಹೋಗುಂ ಬಾ. ಬಾಯಕ್ಕ ನೀನ್ ತೋರ್ಸ್ತೀನಿ ಬಾವ್ರಿ, ಚಿಲಕ ಹಾಕೆ ಬಂದಿನ ಅವ್ರಿಗೆ ಸಾಕಾಗೈತಿ.
ನಡಿ ತಂಗಿ. ಏ ತಂಗಿ, ಏ ತಂಗಿ, ಹಿಡ್ಕೊ ಇದ್ದಿ ಒಂದಿಟ ಇದನ್ನ ಇದನ್ನ ಹಿಡ್ಕೊ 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 ನಡಿನಿ, ಕದ ತೆಗಿ ನಡೀನಿ.
ಆ ಅಕ್ಕ ಯಾಕ ಯಾಕ ನನ್ ನೋಡ ಯವ್ವ ನೀನ್.
ನೀ ಕದ ತೆಗಿ ನಡೀನಿ, ತೆಗಿ ನಡೀನಿ ಕದ ಒಂದಿಟ್ಟ.
ಬಾ ಯಕ್ಕ ಬಾ. ಇಲ್ಲಿ ನೋಡಕ್ಕ ಹೆಂಗ್ ಬಿದ್ದ ನೋಡ ಅವ ಟಕ್ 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 ಟಕ್.
ನಡಿ ನಡಿ ತಂಗಿ, ನಡಿ ತಂಗಿ ನೋಡ.
ಬಾ, ಮನಿ ಬಂತು, ಮನಿ ಬಂತು. ಎತ್ತಿಡಿ, ಎತ್ತಿಡಿ, ಎತ್ತಿಡಿ.
ಏ ಏನ್ ಎತ್ತಿಡ್ಬೇಕು? ಎಲ್ಲಿ ಮನಿ ಬೀಳ್ತೈತಿ ಹೇಳ್ತೀರಿಲ್ಲ? ನಿಮ್ಮ ಮನಿ ಏನಿದೆ? ಹಾ ಹಾರಕೊಂಡ್ ಬಿದ್ದೀರ ಹೆಂಗ್ ಹೆಂಗ್ ಬಿದ್ದ ನೋಡಿ ಹಾಸ್ಕೊಂಡ ನಮ್ಮ ಮನೆ ಅಂದ.
ಏನ್ ಹೇಳಿ ನಿನಗ? ನಿನಗ ತಾಕಿತ್ತಾರ ಏನ್ ಮಾಡಿತ್ತ? ಶೆಟ್ರ ಶೆಟ್ರ ಬಾಯಾಗ ಬಾಯಾಗ ಎಮ್ಮಿ ಕುತ್ತಿನ ತುರುಕ್ತಾನ ತರ್ಬ ತಂಗಿ ಕೋತ.
ಯವ್ವ, ನಾ ಏನ್ ಮಾಡಿದ್ದೇವ?
ಹಾ, ನಿನಗ್ ಏನ್ ಹೇಳಿ ಕೊಟ್ಟಿದ್ ನಾನು?
ನಾ ಏನ್ ಯವ್ವ,
ನನ್ನ ನಮ್ಮ ತಂಗಿ ಅಲ್ಲ ನಿಮ್ಮ ತಂಗಿ ಅಂತ ನಿನಗ್ ಹೇಳ್ತಿಲ್ಲ.
ಹ್ಞೂ
ಮತ್ ಯಾಕೆ ಇದು ತಾಳಿ ಮಾರ್ ನಂದೊಂದ್ ತೊಲಿ ಚೈನಾ ತಂದು ಒಂದ್ ಮೊಬೈಲ್ ತಂದು ಮಾರ್ಕೊಂಡ್ ತಿಂದ್ರು ಮತ್ ಹಿರ್ತಾನ ಮಾಡಾಕ ಬರ್ತೀರ. ತಿರ್ತಾನ ಇವ್ರ ಬಾಯಾಗ ಬದನಿ ಊಟ ಬಡೀಲಿ.
ನಾ ಹೇಳುದ್ರ ಕೇಳವ ಇವತ್ತ.
ಹಾ, ಏನ್ ಹೇಳ್ತಿ ಹೇಳ.
ಈ ರಮೆಗೆಲ್ಲ ಹೇಳಿ ನಡ್ಸಿ ಬಂಗ ನನ್ನ ಮಾತು ಕೇಳಿಲ್ಲ ಇವ, ನನ್ನ ಮಾತು ಕೇಳಿಲ್ಲ.
ಹಾ ಆ ಏ ಹೇ ಹಾವಿನ ಗುಂತ ಬಾಯಿ ಕಿತ್ಕೊಂಡ್ ಹಾಂಡ್ಯಾಡ ಮಾಡ್ಕೊಡ್ರಿ. ಏನ್ ದಿನ ಇಲ್ಲಿ ಆಗಿದ್ರು ನಮಗಾಗೆ ನೀವು? ಆ
ವಾ ಶೆಟ್ರ ಕಾಪಾಡಿ.
ಹಾ, ಅಜ್ಜಿ ಮಕ್ಕಳ ಏನ್ ಕಾಪಾಡ್ತೀರಿ ನನಗೆ ಕುತ್ತಿಗೆ? ಹಾ,
ಒಯ್ ಒಯ್
ನೋಡ
ಏ ಏ ಏ
ಕಾಪಾಡ್ತಿರು.
ನೋಡ ನಿಮ್ಮ ನಿಮ್ಮನ
ಹಾ, ತಡಿ, ನಾ ಗೌಡ್ರು ಕರ್ಕೊಂಡ್ ಬರ್ತೇನೆ ಹೋಗಿ.
ಏಯ್ ಕುಂದ್ರಲ್ಲಿ.
ಹಾ,
ಗೌಡ್ರ ಕರ್ಕೊಂಡ್ ಗೌಡ್ರ.
ಕುತ್ರಿ ಬೇಸಾಕ ಶೆಟ್ರ. ಇವತ್ ಇವತ್ ಏನಾಕತಿ ಹಾಗೆ ಹೋಗ್ಲಿಂದ. ಇವ್ ನೋಡಿ ಇವ್ನು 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 ತಲೆ ಆಗಾರ ತುರುಕ್ರಿ ಕುದುರೆ ಸೊಂಡೆ ಹಂಗ ತಲಿ ಮಾಡ್ಕೊಂಡ ಇಲ್ಲದ ನಕಾಸಿ ಇವನು ಹತ್ತಕ ಯವ್ವ ಇಟ್ಟು ಎಲ್ಲ ಮಾಡಿಟ್ಟವನ ಇವನು.
ಅಲ್ಲವ,
ಯವ್ವ ಇವನು ತಲೆ ತುರುಕ್ರಿ.
ಎಲ್ಲ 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 ಅವ ಅವ ಅವ.
ಅವತ್ತೇನ್ ಹೇಳ್ತಾನೆ? ಕೆತ್ತಿದ ಕಟ್ಟಿಗೆ ಹಂಗ ಮೋತಿ ಮಾಡ್ಕೊಂಡ್ ಇವನು ಮೋತಿ ಅಂತಾನ ನೋಡು
ಯವ್ವಾ ಇವ ನೋಡಿ ಅವ್ವ, ಇಲ್ಲಿ ಹೊಸ ಟ್ಯಾವಲು, ಹೊಸ ನನ್ ಗಂಡನ ಬರೇನು ಈಗ ಮನಿ ಬಂದೇನೋ?
ನೋಡು ನೋಡ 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 ಇವ್ ನೋಡ ತಂಗಿ ಅವನ.
ಹಾ, ನಾ ಹೋಗಿ ನೀ ಹಾಕೊಂಡ್ ಕುಂತೇನು.
ಇವ್ರ ಇವ್ರ ಬಾಯಾಗ ನಾನು ಉಗುಳಿ
ಲೇ, ನಿನ್ ಕೈ ಮುಗಿತಿಲ್ಲ, ಬಾಯಿ ಮುಚ್ಕೋ, ಬಾಯಿ ಬಿಟ್ಟಿ ಬಾಯಿ
ಬಾಯ್ ಬಿಟ್ರಿ ಅಂದ್ರ ಬಾಯಾಗ ಎಮ್ಮೆ ಗುದ್ದಿನ ತುರುಕ್ತಾನೆ ಅಂತ ಏನಾಕತಿ ಹಾಗೆ ಹೋಗ್ಲಿ ಅಂದ ಹಚ್ಚಾರ ಇವ್ರ ಬಾಯಾಗ ನಾನು ಉಗುಳಿ. ಏ ಶೆಟ್ಟಿ, ಏನ್ ಹೇಳಿದ್ದಿ ನನಗ? ಆ ಬಾಯ್ನ ಕಿಸುತ್ತಿ ಅಲ್ಲ ಹಾವಿನ ಗುದ್ದಂಗ
ನಾ ಅಲ್ಲವ, ಕೀರ್ತನ್ ಮಾಡಕ್ ಬಂದವ್ರು
ಜಡದ ಬಿಡ್ತಾನ ಮತ್ತ. ಏ ಹುಡುಗಿ, ಬಾಗಲಿಗೆ ನಿಂದ್ರು ಓಡ್ ಹೊಕ್ಕಾರ ನಾನು ಹಾಟೆಗಳು ಇವ್ರು.
ಅಲ್ಲವ,
ಓಡ್ ಹೊಕ್ಕಾರ ನಾನು ಹಾಟೆಗಳು ಇವ್ರು. ಬಾಗಲಿಗೆ ನಿಂದ್ರ, ಬಾಗಲಿಗೆ ನಿಂದ್ರ.
ಅಲ್ಲ, ಕೀರ್ತನ್ ಮಾಡಕ್ ಬಂದವ್ರು ಒಳಗ್ ಹಾಕುದ ಏನ್ ತಗದವ ಇದು?
ಹೌದ್ ಮತ್ತ? ಹೋ ಮತ್ತ ನಾನೇ ನಮ್ಮ ತಾಕಿತ್ ಏನ್ ಮಾಡಿದ್ನ ಆ ದಿವ್ಸ?
ಅಲ್ಲ, ಹೇಳಿದಿವ ಎಲ್ಲ, ನೀ ಹೇಳಿದ್ದೆಲ್ಲ ಹೇಳಿ ಆ ಮಗಗ.
ಮತ್ ಯಾಕೆ ಮಾಡಿದ್ರಿ ಇವ್ರು? ತಂಗಿ ತುರುಕ್ತನ ಬಾ ಶೆಟ್ರ ಶೆಟ್ರ ಬಾ ತಂಗಿ, ಕೋಟ ತರ ಬಾ, ಕೋಟ ತರ ಬಾ.
ನಾ ಹೇಳುದ್ರ ಕೇಳವ, ನಾ ಹೇಳುದ್ರ ಕೇಳು.
ಹಾ ಹೇಳ ಹೇಳ ಹೇಳ
ನಾ ನಾ ಏನು ಮಾಡಿಲ್ಲವ, ನಾ ಏನು ಮಾಡಿಲ್ಲ.
ಹೇಳ ಹೇಳ. ಹಾ, ನಿನಗೇನ್ ಹೇಳತ್ ಕೊಟ್ಟಿದ್ನ್ಯಾ ಹೋಗುವ?
ನಾ
ನಾ ಹೇಳಿದಾರ ನೆನಪತಿ ಇಲ್ಲ ನಿಮಗ?
ಯವ್ವ, ನೀ ಏನ್ ಹೇಳಿದಿಲ್ಲ ಅಲ್ಲ, ಯಾವುದು ಏನ್ ಹೇಳಿದವ ನೀನು?
ಆ ಹಾ, ಇದನ್ನ ಬಾಯಾಗ ಎಮ್ಮಿ ಗುದ್ದಿ ತುರ್ಕಿನಿ ಅಂದ್ರೆ ಎಲ್ಲ ನೆನಪಾಕತ್ ನಿನಗ.
ಎಲ್ಲ ಹೇಳ್ತಲ್ಲ ನನ್ ಈ ನಮ್ಮ ಮಕ್ಕಳು ಕೂಡಿ ಎಲ್ಲ ಎಲ್ಲ ಮಾಡ್ರು.
ಹಾ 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 ಇವನು ಬಾಯ.
ನಂದೇನು ತಪ್ಪಿಲ್ಲವ ಇದ್ರಾಗ, ನಂದೇನು ತಪ್ಪಿಲ್ಲ ಇವ, ನನ್ಗೇನು ತಪ್ಪಿಲ್ಲ.
ಆ ಮತ್ ಇದನ್ನ ಏನ? ಆ ನಮ್ಮ ತಂಗಿ ಗುಳದಾಳಿ ಹರ್ಕೊಂಡ್ ತೆಗೆದು ಇಟ್ಟದನ್ನ ಜಳಕಕ್ಕೆ ಇಟ್ಟದನ್ನ ತೆಗೆದು ಹೋದ್ ಮಾರ್ಕೊಂಡು ಸೆರೆ ಕುಡುದು ನಂದೊಂದ್ ತಲಿ ಚೈನಾ ತಂದ ಮೊಬೈಲ್ ತಂದ ಇಟ್ಟು ಎಲ್ಲ ಅಳಗಾಲ ಹಚ್ಚಿದ್ರು. ನಾವು ಬಾಯಿ ಮುಚ್ಕೊಂಡ್ ಯಾಕೆ ಸುಮ್ಮದೀವಿ ಅಕ್ಕ ತಂಗಿ? ನಿಮಗ್ ಹಿರ್ತಾನ ಕೊಟ್ಟಿವಿ ಅಂತೇಳಿ ನಿಮಗ್ ಕಿಮ್ಮತ್ ಕೊಟ್ಟು ಬಿಟ್ಟಿವಿ.
ಯವ್ವ, ಮಾಡಿದವ್ ನಾನಲ್ಲ ಯವ್ವ, ಅವ್ರು ಮನುಷ್ಯ ಮಕ್ಕಳು ಅಲ್ಲಿಲ್ಲ.
ಹಾ, ಮತ್ ಯಾರ? ಆ
ನಾನ ಯವ್ವ.
ತಲೆ ಮ್ಯಾಗ. ಆ ಇವ್ ಅದ ನೋಡಿ, ಇವ್ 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 ಬಾಯಾಗ ನಾನು ತುರ್ಕ ನೀವು. ಇವ್ ಅದ ನೋಡಿ, ಇವ್ ಕುದುರೆ ಸಣ್ಣ ತಲೆ ಮಾಡ್ಕೊಂಡ್ ಇಟ್ಟು ಏನ ಮಾಡಿದ ಗಿಲ್ಲಾನ ಇವನ ಇವನ್ ಹತ್ತೆ ಕಾಯ್ತಿ ಇವನು ಇವನು ಇವನ್ ಗತ್ತ ಕಾರ್ ಸೇರ್ಸಿ ನೀವು ಯಾಕೆ ಬಿಡ್ತಾರ ನೋಡಿ ಇವ್. ಹೌದ್ ತೋದ್ಕೊಳ್ಳಿ ಹಂಗ. ಸೆಟ್ರೆ, ನಮ್ಮ ತಂಗಿ ಗುಳದಾಳಿ ಏನ ತಂದು ಕೊಡ್ತೀರ?
ಆ, ಆ.
ಇದ್ರಲ್ಲೇ ಗುದ್ದಲೆ ನಿಮ್ಮನ್ನ.
ಯವ್ವ, ಯವ್ವ.
ಹಾ, ಮತ್ತೆ ಯಾಕ ಎಂದ ಎಂದ
ತಪ್ಪು ತಪ್ಪು. ಹ್ಮ್. ಅಲ್ವಾ, ಒಳಗ್ ಕುಡಾಕಿ ಬಾಳ ಬಾಯಿ ಆರ್ಬಿಡುತ್ತೆ. ಹ್ಮ್, ಸ್ವಲ್ಪ ನೀರು ಕುಡಿತೀನಿ ಸರಿ.
ಕಟ್ರು ಕುಡಿಸಿ ಕಲಿಸಿ ತಿನ್ನುವಾಗ ಆಗ ಬಾಳ ತಾಕಿನ.
ಆ, ನಂದೇನು ತಪ್ಪಿಲ್ಲ ಯವ್ವ,
ಹಾ ಗಂಗಾ,
ಇಟ್ಟ ತಲೆ ಮ್ಯಾಗ ಒಂದ.
ನಂದೇನು ತಪ್ಪಿಲ್ಲ. ಆ, ನಡಿ.
ಮೊದಲ್ ಹೊರ ಬರ್ರಿ ಬಾ, ಬರ್ರಿ ಹೊರ ಬರ್ರಿ, ಬರ್ರಿ ಬರ್ರಿ ಹೊರಗ.
ಬಾ ಬಾ ಬಾ.
ಆ, ಬ- ಬ- ಬನ್ನಿ, ಬನ್ನಿ, ಕೈ ಬಿಡಿ. ಹಾ, ನೀರಿಕಾಗಿ ಬಹಳ ತೆಗಿತವ.
ಹಾ ಹೌದ್ರಲ್ಲೇ, ದೊಡ್ಡ ಗಣಂದಾರಿ ಕೆಲಸ ಮಾಡಿದ್ರಿ.
ನೀರ್ ಹಾಕಿ ಹಾ, ನೀರ್ ಹಾಕಿ ಕುಡಿ ಕಟ್ಕೊಂಡ್ರು ನೀವು. ಯವ್ವ, ಯವ್ವ.
ನಾವ್ ಪುಣ್ಯನ ಮಾಡೀವ್ರಿ, ನೀವ್ ಅನ್ಯ ಮಾಡ್ಕೊತ ಹೊಂಟ್ರಿ ನಮಗ.
ಹಾ. ವಾ, ನಾ ಏನು ಮಾಡಿಲ್ಲವ.
ಹಾ,
ಅವ್ರು ರಮ್ಯಾಗ ಸಗಸ್ ರಗಡ್ ಬುದ್ಧಿ ಹೇಳಿ ಆ ನನ್ನ ಮಗ ನನ್ ಮಾತ ಕೇಳಿಲ್ಲ ನೋಡವ.
ಮತ್ ನೀವ್ ಹೊತ್ಕೊಂಡ್ ಹೋಗಿದ್ರಲ್ಲ,
ಯವ್ವ, ಹೊತ್ಕೊಂಡು ಹೋಗಿತ್ತಿ ಕಿರ್ತಾನ್ ಮಾಡಿವ.
ನಮ್ಮದತ್ತ ನಾವ್ ಹೊತ್ಕೊಂಡ್ ಹೋಗಿದ್ರಲ್ಲ ನೀವು, ಹೆಂಗ್ ಬಿಟ್ರಿ ಈಗ?
ಯವ್ವ, ಏಳೇಳು ಜನಕ್ಕೂ ಇನ್ ಹಿರ್ತಾನ್ ಮಾಡಬಾರ್ದವ.
ಶೆಟ್ರ, ಅದೆಲ್ಲ ಬೇಡ, ಅವ್ರ ಕರೀರಿ ಮೊದಲ ಆ ತಾಳಿ ಎಲ್ಲೈತ ತೊಗೊಂಬರ್ರಿ.
ಆಯ್ತು, ಒಟ್ಟ ತಾಳಿ ತರ್ತೀನಿ.
ಹಾ, ಒಂದ್ ತಾಸ ತಾಳಿ ಬೇಕ್ ನಮಗ.
ಒಂದು ತಾಸ, ಹಾ, ಒಂದು ತಾಸ್ನಾಗ
ಹಾ,
ತಾಸ್ನ್ಯಾಗ ತಾಳಿ ಬರ್ಲಿಲ್ಲ ಅಂದ್ರ ನಿಮ್ಮದು ಇಲ್ಲೋಡ ನಾಲ್ಕು ಮಂದಿದು ಕಾಲ ಕಡದ್ ಕಟ್ಟಿಗೆ ಗತೆ ಕಟ್ಟಿ ಹೊತ್ಕೊಂಡ್ ಹೊಕ್ಕಣ ಮತ್ತ.
ಒಟ್ಟ ಅದು ಚಿಂತನೆ ಮಾಡ್ಬೇಡವ.
ಹಾ
ಒಂದು ತಾಸ್ನಾಗ ಆ ನನ್ನ ಮಕ್ಳು ಕರ್ಕೊಂಡ್ ಹೋಗಿ ಆ ತಾಳಿ ಎಲ್ಲಿ ಇಟ್ಟಾರಲ್ಲ ಆ ಅದನ್ನ ತೊಗೊಂಬರೋ ಜವಾಬ್ದಾರಿ ನಂದವ.
ಹಾ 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 ತಗೊಂಡ್ ಬರ್ರಿ.
ಹಾ, ನಂದು. ಅವ್ರನ್ನೂ ಕಳ್ಸ್ಬೇಕು ನಾನು
ಗುದ್ದಿಗ ಇದು ಕಾಯಂ ಹಿಂಗ ಇರ್ತತ್ ಮತ್ತ.
ಅವ ಅವ್ರನ್ನು ಕಳ್ಸ್, ಯಾಕಂದ್ರ ಅವ್ರು ಕರ್ಕೊಂಡ್ ಹೋಗ್ಬೇಕವ.
ನಾ ಕಳಸ್ತೀನಿ ನಡ್ರಿ ನೀವು. ಅಲ್ಲಿ ಮುಂದ ನಡ್ರಿ, ಕಳಸ್ತೀನಿ ನಡ್ರಿ ನಾನ.
ಹಾ, ಕಳ್ಸ್. ಅಯ್ಯಪ್ಪ, ನಾ ಪಾಸ್.
ಶೆಟ್ರ, ಇಲ್ಲೇ ಕುಂದ್ರಿ, ಅವ್ರು ಬರುತ್ತಾನ. ಎಲ್ಲಾರು ಪಾಸ್ ಆದ್ರಿ ಬ್ಯಾರೇನಾಗತ್ತ.
ಇಲ್ಲವ, ನಾ ಎಲ್ಲಿ ಹೋಗುದಿಲ್ಲ. ಯಾಕ ಯಾಕಂದ್ರ ತಾಳಿ ಇಟ್ಟವ್ರು ಆ ನನ್ನ ಮಕ್ಳು.
ಕಾಂತತೆಲ್ಲ ವಸ್ತು. ಹಾ
ಹಾ, ಅವ್ರನ್ನ ಕರ್ಕೊಂಡ್ ಹೋಗಿ ಅದನ್ನ ತಾಳಿ ತರ್ಬೇಕಲ್ಲ.
ಹಾ,
ಹಾ ಹಾ ಅಟ್ಟ
ನಾ ನಾ ಇಲ್ಲೇ ಕುಂದ್ರತ್ ನಾವು
ಕುಂದ್ರಿ ಕುಂದ್ರಿ.
ನೆನಪೈತ್ಲೆ, ಕುಂಡ್ರಿ ಅಲ್ಲಿ ಕುಂಡ್ರ.
ನಾ ಇಲ್ಲೇ ಕುಂದ್ರತೀನಿ. ಏನ್
ನಾನು ಆಟ್ಯಾನ ಮಕ್ಕಳ್ರಿ ಕುಂಡ್ರಿ.
ಕೀರ್ತನ್ ಮಾಡಕ್ ಹೋಗಿ ನೋಡಿ, ಎಲ್ಲಿ ತಿಕ್ಕೊಳ್ಳೋದು? ಏಳು ಜನ ಕೀರ್ತನ್ ಮಾಡ್ಬಾರ್ದು. ಸಾಕಾತ್ ಹೋಗ್ರಿ ಮಕ್ಕಳ.
ಶೆಟ್ರ, ಎಲ್ಲಾರ ಎದ್ದು ಹಾದ್ಗಿದ್ರಿ ಇಲ್ಲೇ ಕುಂಡ್ರಿ. ನಾ ಹೇಳ್ತಾನ ಇದ ತಾಕಿತ್ ಕಾಂತತಿಲ್ಲ, ಎಮ್ಮಿ ಗುದ್ದಿ ಮತ್ತ ತಲಿ ಮ್ಯಾಗ ಬೀಳ್ತತಿ ಮತ್ತ ತಲೆಯಾಗಿರ್ರಿ.
ಓ ಓ ಓ.
ಏ ನನ್ನ ಹಾಟ್ ಕುಡ್ದವ್ರೆ, ನನ್ನ ಹಾಟ್ಯಾನ ಮಕ್ಕಳ ಎದ್ದು ಹೊರಗ್ ಬರ್ರಿ, ನಿಮಗ್ ಗದ್ದಕ್ ಕಾರ್ ಸೇರ್ಸ್ರಿ.
How can I help you?
ಹಾ, ಇದೊಂದ್ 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 ಇಂಗ್ಲಿಷ್ ಬೇರೆ ಬೇಡ ಬೇಕ ನೀನ್?
ಕೊಡ್ ತಂಗಿ, ಕೊಡ್ ತಂಗಿ, ಕೊಡ.
ಹಾ, ನಿನ್ನ ಮೊಸಳಿಗೆ
ಈ ಈ ಗುದ್ದಿ ತಗೋ ಗುದ್ದಿ.
ಅಲ್ಲ, ಎದಕ್ ಕರೆದ್ರಿ ಅಂತ ಕೇಳಾಕತ್ತೀನಿ.
ಇದು ಟಪ್ಗಿ ಎಲ್ಲಿದ?
ಇಲ್ಲಿ ಒಳಗಿತ್ತು.
ಹಾ, ಇದೆಲ್ಲ ಹಾಕೊಂಡ್ ಬರ್ತೀರನ? ಹಾ, ಅವ ಟಾವಲ್ ಸುತ್ಕೊಂಡಾನ, ಬರೇನ್ ಹಾಕೊಂಡಾನ. ನೀವ್ ಒಬ್ಬ ಹೆಣ ಚಂದ ಮಾಡ. ಏ
ನಮ್ಮ ದೋಸ್ತನ ಮನೆ ಅಂದ್ರ ನಮ್ಮ ಮನೆ ಇದ್ದಂಗ.
ಯಾವ್ದು ಇಲ್ಲಿ ನೋಡಿಲ್ಲಿ ವಾದ್ನೆ ಅಂದ್ರ ಕುಂದ್ರ ಬಾಯ್ ಬಾಯಿಲೆ.
ನಮ್ಮ ದೋಸ್ತನ ಮನೆ.
ಏ ಬಾರೋ
ಅಯ್ಯೋ ನೀನು ಕುಂದ್ರ ನನ್ನ
ಬೋರು ಹೋಟೆನ ಮಗನ, ಕುಂಡ್ರು ಕುಂಡ್ರು.
ಕರಿ ಅಕ್ಕ, ಕರಿ ಅವ್ರು ಕರಿ.
ಏ ಎದ್ದು ಬರ್ತೀರಿ ಇಲ್ಲ? ಏ ಬ್ಯಾಟಿ ನಾಯಿ ಹತ್ತಾವ್ರೆ. ರಾಮ
ಏ ಇದ ಹಲ್ಲ ಹಾಸ್ಕೊಂಡ ಇದ್ರ ದೇಹದಾಗ ಏನು ಇಲ್ಲ, ಹಲ್ಲು ಒಂದು ಚಂದ ಅದ ನೋಡ್.
ಲೆಕ್ಕಲ್ಲಿ
ಹಿಡ್ಕೊ ತಂಗಿ, ಒಂದೆರಡು ಒತ್ತುನು ಬೇಸಾಗ.
ಎಲ್ಲಿ
ಯಾರು ಇಲ್ಲಿಗ?
ಯಾಕಲ್ಲಿ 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 ಯಾಕಲ್ಲಿ
ಹಿಡ್ಕ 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 ಒಂದೆರಡು ಒತ್ತುನು.
ಕರೆ ಅವ್ನು ಟಕಳ ಕರೆ ಅವ್ನು.
ಅವ್ವ ಅವ್ವ ಅವ್ವ,
ಹುಚ್ಚು ಯಾರ್ಕ
ಹಿಡ್ಕೊ ತಂಗಿ, ಹಿಡ್ಕೊ ತಂಗಿ, ಹೋಗಿ ಹೋಗಿ ಇವನು, ಹೋಗಿ ಇವನು.
ಕರೆ ಕರೆ ಹುಚ್ಚು ಬಂದಾವ ಅಕ್ಕ.
ಕರೆ ಕರೆ ಸುಮ್ ಸುಮ್ನೆ ಬರ್ತಾವ ಕೆಲವು ಮಂದಿಗೆ.
ಹುಚ್ಚು
ಕುಂದ್ರು.
ಕಾಟತಿಲ್ಲ ಎಮ್ಮಿ ಗುದ್ದಿ ಎದಕ್ ಕುಂಡ್ರಿಸೀನಿ ತಂಗಿ?
ಆ
ಇವ್ ಕುದುರೆ ಸೊನ್ನೆ ಹಂಗ ತಲೆ ಮಾಡ್ಕೊಂಡ್ ಬರವಲ್ಲ, ಒದ್ರ ತಂಗಿ ಅನ್ನೋದಿಟ್ಟ.
ಇದು ಸಾಲ್ವಲ್ಲ ನಿನಗೆ, ಇದು ಸಾಲ್ವಲ್ಲ ನೀನು.
ಹಿಡ್ಕ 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 ಒಂದಿಟ್ಟ ಸರಿಯಾಗ ಗುತ್ತನ್ ಹಿಡ್ಕ ಒಂದಿಟ್ಟ ಓಡಿ ಹೊಕ್ಕನ್ ತಂಗಿ.
ಎತ್ತಿ ಬರೇ ತುಡು ಮಾಡ್ದ ತುಡು ಮಾಡ್ದ ತುಡು ಮಾಡ್ದ ನೀನು
ನಿಮ್ಮನ್ ನಿಮ್ಮನ್ ಏನಾರ ಕುಂಡ್ರಿಸಿ ಕಟ್ತಾನೆ ಇಲ್ಲಿ.
ತಾಳಿ
ನಮ್ಮನ್ನ ಕಟ್ಟಿದ್ರ ನಿಮ್ಗ ತಾಳೆ ಸಿಗುತ್ತಾ?
ಹಾ ಸಿಗ್ತ ತಾಳೆ.
ಏನ್ ಕಿಸಿತೋ ಏನ್ ಕಿಸಿತಿ ನೀನ್ ಹಲ್ಲಾಗರ ಹಾಕ್ತಿಲ್ಲ.
ಗುದ್ದಿದ್ರ ಗುದ್ದಿದ್ರ ತಾಳೆ ಅಟ್ಟ ಅಲ್ಲ, ಅದೇನಾಕತಿ ಆಕತಿ.
ಶೆಟ್ರು ಅಲ್ಲೇ ಕುಂತಾರ.
ಅಲ್ಲಿ ಕುಂತಾನ ಸರಳ ನಾಲ್ಕು ಮಂದಿ ಹೋಗಿ ಅವನ್ ಜೊತೆ ಹೋಗಿ ತಾಳಿ ತಗೊಂಬರ್ಬೇಕ, ಇಲ್ಲಾಂದ್ರೆ ನೋಡಿ.
ಕುಂಡ್ರಿಸಿ ಶೆಟ್ರನ ಅವಂಗ ಯಾಕೆ ಹೇಳ್ತಿ ತಂಗಿ? ಅವಂಗ ಯಾಕೆ ಹೇಳ್ತಿ? ಅವಂಗ ಹೇಳ. ಅವದ ನೋಡ್ ಕಟ್ಟಿದವ ಅವ್ನ ಬಾಯಾಗ ನಾನು ಉಗುಳಿ ಹೇಳ ಅವಂಗ. ಹೇಳ್ತೇ ನಾನ ಹೇಳ.
ಕಳ್ಸ್ ಕಳ್ಸಿ ಕಳ್ಸ್ ನಡ್ರಿ.
ಹ್ಮ್ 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 ಇದು ನಾನು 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 ಇನ್ಫಾರ್ಮ್ ಹಾಕೊಂಡು ಹೋಗ್ಲೆ?
ಏನ ಯಾವ
ನನ್ನ ಇನ್ಫಾರ್ಮ್ ಒಳಗದಾವ
ಅವ್ ನೀನ್ ಏನ ಪಾರ್ಮ
ಇನ್ಫಾರ್ಮ್ ಇವ್ ಯಾರು ಹಾಕೋತಾರ?
ನಾನು ಚಡ್ಡಿ.
ಇವು ಏನು?
ಇವು ನಾನು ಅಲ್ಲಿ ಅವು ಸೆಕಿ ಭಾಳ ಆಗತ್ತು, ಬಿಚ್ಚಿಟ್ಟಿದ್ದೆ ಅವನ್ನ.
ಆ ಕಂಡು ಕಂಡಿದ್ದೆಲ್ಲ ಸೆಕೆ ಆಗತ್ತ ಬಿಚ್ಚಿಟ್ಟು ಮತ್ತು ಮತ್ತೊಬ್ರು ಹಾಕೋತಾರ. ನೀ ಹಾಕೊಂಡಿದ್ ನಿನ್ಗೆ ಯಾವ್ಯಾವ ರೋಗ ಅದಾವ ನೀನ್ ಚಂದ ಮಾಡ್ಲಿ ನಿಂದ ಯಾವ್ದು
ಒಂದೈತಿ ಎಚ್ ಐ ವಿ.
ಮಾನ್ಗೇಡಿ ಗಣಸ ತಂದ ಕಡೆ ಏನು ಚಂದ ಹೇಳ್ತೇವ ನಾಚಿಗೇಡಿ.
ಏನ್ ಮಾಡೋದ, ಇದ್ದಿದ್ ರೋಗ ಹೇಳಿದ್ ನಾನು. ಮತ್ತೆ ಹಿಂಗಾಗಿ ಜನಸಂಖ್ಯೆ ಕಡಿಮೆ ಅಲ್ಲ ಅಂತಂದು ಮತ್ತೆ ಐದ್ ಲೀಟರ್ ಇದನ್ ಕೊಟ್ಟಿನಿ
ಯವ್ವ
ಏನ್ ಕೊಟ್ಟಿ ನೀನ್ ರಕ್ತ?
ರಕ್ತ ಕಡಿಮೆ.
ಯಾವ ತಗೊಂಡ್ ಯಾರ್ ತಗೊಂಡಿರ್ಬೇಕು ನೀನ್ ರಕ್ತ?
ಅದ್ಯಾಕ ಅದ್ಯಾಕ ಅದ್ಯಾಕವ ಅಲ್ಲ
ರಕ್ತ ಯಾರ್ ತಗೊಂಡಿರ್ಬೇಕು?
ದೂರ ದೂರ.
ಹಾಕ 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 ತಂಗಿ, ಹಾಕ ಹಾಕ ಹಾಕ.
ಪೆಟ್ಟ ಪೆಟ್ಟ ಪೆಟ್ಟ
ಅಯ್ಯೋ
ಬಡಿಬೇಡ, ಪೆಟ್ಟದತ್ತಿ ಪೆಟ್ಟದತ್ತಿ. ಹಾ
ಹಾ ಹೌದ,
ತಾಳಿ ತಗೊಂಬರ್ರಿ ನಡ್ರಿ, ತಾಳಿ ತಗೊಂಬರ್ರಿ ನಡ್ರಿ.
ನಾನು ಇನ್ಫಾರ್ಮರ್ ತೊಗೊಂಡೋಕಿನಿ.
ಏ ಯಾವ ಇನ್ಫಾರ್ಮ್ ಹಂಗ್
ಏ ಬಟ್
ಅವ ಅಲ್ಲೇ ಇರ್ಲಿ.
ಮಾಡುವ ಮಗನ ಮತ್ ಹಂಗ ಕಳಿಸ್ತೀನಿ ಓಣ್ ಓಣಿ ನಿನ್ನ.
ಬೇಡ, ಹಿಂಗ ಹೋಗ್ತೀನಿ ಹಿಂಗ ಹೋಗ್ತೀನಿ.
ಏ ಇಲ್ಲ ಅಣ್ಣ ಅಂಗಿ
ಆ ಶೆಟ್ರನ್ನ ಕರ್ಕೊಂಡು ಹೋಗಿ ತಗೊಂಡ್ ಬರ್ರಿ.
ನಾ ಒಬ್ಬ ಸಣ್ಣ ಹೋದನ್ ಬಿಡಿ ಅಕ್ಕ ನನ್ನ.
ಅವ್ವ ತಿನ್ನುವಾಗ
ನನಗ್ ದೃಷ್ಟಿ ಬೀಳ್ತೈತಕ್ಕ, ನನ್ನ ಬಾಡಿ ಮೇಲೆ ದೃಷ್ಟಿ ಬೀಳ್ತೈತಿ ಮಂದಿದ. ಅರ್ಬಿ ಹಾಕೊಂಡ ನನ್ನ ಬಾಡಿ ಮೇಲೆ
ಎದ್ರ ಮೇಲೆ
ಹ್ಞೂ
ನಡ್ರಿ ನಡ್ರಿ ನಡ್ರಿ. ಏನ್ ಆಚಿಗೇಡಿ ಗಂಡ್ಸ್ ಮತ್ ಹೋಯ್ತ್ ನೋಡೋದು. ಏ
ಹಂಗೆ
ಕೊಡ್ತೀನಿ ನಡಿ.
ಅಲ್ಲ ಇವನು ಹಂಗೆ, ಇವನು ಮೂಡಂಗೆ ಇಂಡ್ಯಾಡ ನಾವೊಂದ್ ಎರಡು.
ಸಣ್ಣ ಹುಡುಗನ ಹಲ್ಲಿ ಮಾಡಿ
ಇವ್ ನೋಡಿ, ಇವನು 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 ಆರ ಇವನು
ಸಣ್ಣ ಹುಡುಗನ ಬಡದ್ ಏನ್ ಮಾಡೋರು ನೀವು?
ಯಾವಲ್ಲ ಸಣ್ಣ ಹುಡುಗ ಆ ಬಿಟ್ರ ಒಂದ್ ಎಂಟು ತೆಗಿತೀರಿ ನೀವು.
ಹೋಗಲ್ಲ ಹೋಗಲ್ಲ ಹೋಗಲ್ಲ.
ನಿಮ್ಮ ನಿಮ್ಮನ ಏ ತಂಗಿ, ಆ ಹೊಲಸು ನನ್ನ ಹಾಟೆಗಳು ಅರ್ಬಿ ಏನೇನ್ ಹಿಡಿತೀಯೋ ಏನೇನಿಲ್ಲ, ನನ್ನ ಹಾಟ್ಯಾನ ಮಕ್ಕಳು ಅರ್ಬಿ ಕಟ್ಟಿಗೆ ಚಿಂಪಿಡ ಹೋಗಿ ತಗೊಂಡ್ ಹಾಳಾಗಿ ಹೋಗ್ಲಿ.
ಏ ಊರ್ ಮುಡ್ದಾರ. ಹಾಳಾಗ್ ಹೋಗ್ರಿ.
ಏ ತಡ್ರಿ, ನಾ ಬರ್ಬೇಕಲ್ಲ.
ಬರ್ರಿ
ಏಯ್ ಹೇಳ್ತೀರಿಲ್ಲ?
ಹಾ ಏ ನಡಿ ಹಡ್ಸಿಕ ಮರ ಪುಣ್ಯಾತ್ ಮರ ಚಲೋ ಮಾಡಿದ್ರೆ ಹೋಗಿತ್ತು ಒಂದ್ ಕೆಲಸ.
ಕೈ ಕೊಡ್ರಿ. ಕೊಡ್ರಿ.
ಯಾವ ಚಪ್ಪಲ ಅಲ್ಲಿ ಇದ್ದು ನಾನು.
ಅಯ್ಯೋ
ಬೇಡ ಬೇಡ.
ಅದ್ ಯಾರ್ದು ಏನು?
ಏ ಬರ್ಲೇ.
ಏ ಅಣ್ಣ, ಅವಂದ ಸೈಕಲ್ ಅವಂದ. ಏ ಹುಡುಗ ನನ್ನ ಮಕ್ಕಳ ಬಿಟ್ಟು ಹೋಗ್ ಫೋನ ಹುಡುಗರ್ ಸೈಕಲ್ ಸಾಲ್ವಲ್ಲ ನಿನಗೆ.
ಏ ಯಪ್ಪ. ಏ ಏ ನಡಿ
ತಡಿ, ಅವ್ನು ಅವ್ನ್ ಟಕಳೆ ಏನಾಯ್ತು ಅವ್ನ್.
ಕಪ್ಪೂರು
ಕೊಡೋಲ್ಲ ಅಂದ ನಡಿ. ಏ ಬರ್ಲಿ ಹುಚ್ಚು ನನ್ನ ಮಕ್ಕಳ ಬರ್ರಿ.
ದೆಂಗ ಬಿಡಿಸಿಲ್ಲ ನಮ್ದು.
ಬಾ. ಪುಣ್ಯ ಚಲೋ ಐತ್ ನಮ್ಮದು, ಕಡೆಕಾಗಿ ಬಂದಿವಪ್ಪ.
ಶೆಟ್ರ ನಿಮ್ ಪುಣ್ಯ ರೀ ಎಲ್ಲ.
ಏ ಹುಚ್ಚು ನನ್ನ ಮಕ್ಕಳ, ನನ್ನ ಪುಣ್ಯ ಅಲ್ಲ, ನಂದ ಏನ ಹೆಣ ಬೀಳ್ತೈತಿನೋ ಅಲ್ಲಿ ಕೈಯಾಗ. ಏನ್ರಲೇ ಅಪ್ಪ, ಛೇ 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 ಹಿರ್ತಾನ ನಿಮ್ಮದು ಸಾಕಪ್ಪ. ನಿಮ್ ಹಿರ್ತಾನ ಒಂದ್ ಸ್ವಲ್ಪ ತಾಳಿ ಕೊಟ್ಟ ನಿಮ್ಮ ದಿಕ್ಕಿಗೆ ನಮಸ್ಕಾರ ಮಾಡಿಬಿಡ್ತನ. ಹ್ಮ್ ನೀ ಏನ್ ಮಾಡಕತ್ತಿಲ್ಲ ಹೆಂಗಿ?
ಇದೊಂದರ ಸುದ್ದಿ ಮಾಡ್ರಿ.
ಅವು
ಅಂಗಿ ಹಾಕಿ ಒಗದಿದ್ಲಲ್ಲ, ಮತ್ತ ಅದನ್ನ ಹಾಕೊಂಡ್ ಬನ್ರಿ ನಾ.
ಹಾ ಲೇ ಮಂಗ್ಯ ನನ್ನ ಮಕ್ಕಳ, ಆ ತಾಳಿ ಎಲ್ಲಿಟ್ರಿ ಹೇಳಿರ್ಲಿ.
ಹ್ಮ್ ಬರ್ರಿ ಶೆಟ್ರ, ಬರ್ರಿ ಕುಡ್ರಿ, ಬರ್ರಿ ಹೇಳ್ತೀನಿ. ಇಲ್ಲಿ ಬಂದಾರ ಬರ್ರಿ ನೀವು ಇಲ್ಲಿ ಕೂತಾರ ಕುಂಡ್ರ ಬರ್ರಿ, ನಾವೆಲ್ಲ ಹೇಳ್ತೇವೆ.
ಮತ್ತ ಇಲ್ಲಿ ಕೂತು ಐನ
ಶೆಟ್ರ ಕುರ್ಚಾರ ಪರಿಚಯ ತರ್ತಿದ್ನಿಲ್ಲ,
ಹುಚ್ಚ ನನ್ನ ಮಗಳ ಕುಂದ್ರ.
ಶೆಟ್ರ ಚಾಟಿನ ತೋದತ್ರಿ ಬಡ್ಯಾಗ.
ಯಾಕಲೆ
ಇವ್ನ ಹೆಂಡತಿ ಹಾಕೊಂಡ್ ನೋಡ್ಕೇಶಂದ್ರ ಬಡತಕ್ಕ ಕುಲಾನ ಅದು ರೀ ಏಕ.
ಹ ಹೀ ಬಂಗ ನೋಡ ಅಂಜಿ ಹುಚ್ಚು ಹೋಗ್ಕೊ ನಾನು.
ನೀರ್ ಗೀರ್ ಬಸ್ಕೊಂಡಿರ್ಬೇಕು ಬಿಡ್ರಿ.
ನಂದ್ ಹಿಂದ ರಾಡಿಗೆ
ನೀವು ಹೋಗ್ರಿ.
ಯಪ್ಪ ಮಾರಿ ಮುತ್ತು ಆಕಿ ಆಕಿ ಕೈಯಾಗ ಉಳ್ಸದ ದ್ವಾರ್ಲಿ ನಾವ.
ಅಯ್ಯಪ್ಪ ಅಯ್ಯಪ್ಪ ಓ ಶೆಟ್ರ, ಒಂದೇ ಸತಿ ಆಕಿ ಕೈ ಸಿಕ್ಕಿ ಹಾಲತ್ ಐತಿ.
ಹ್ಞೂ ಹೋಲ್ ಬಿಡಪ್ಪ. ಲೇ
ಇಷ್ಟು ವರ್ಷಲಿಂತ ಆಕಿನ ಹೆಂಗ್ ಅನುಭವಿಸಿರ್ಬೇಕಲ್ಲ. ಎರಡ್ ಸಲ ಹೋದಿ
ಯಾರನ್ನ
ಏನ ಏನ ಏ ಏನಂದ್ರಿ?
ಅಲ್ಲಲ್ಲ ತಡ್ಕೊಂಡಿರ್ಬೇಕು ಅಂದೆ.
ಹ್ಞೂ ಹಂಗ ಅನ್ರಪ್ಪ.
ಹಿಂಗ್ ಹೇಳಲಿ ಹುಚ್ಚ ನನ್ನ ಮಗನ.
ಏನು?
ಲೇ ಹುಚ್ಚ ನನ್ನ ಮಗನ, ಕರೆಕ್ಟ್ ಹೇಳ್ಬೇಕ ನನಗ.
ಹ ಹ
ಆ ತಾಳಿ ನೀ ತಗೊಂಡವ್ ನೀನ್ ಹೌದಲ್ಲ ಮನ್ಯಾಂದ, ಹೌದಾ?
ಹ ಹ ಹ
ಅದನ್ನ ಯಾರ ಕೈಯಾಗ ಕೊಟ್ಟಿ?
ತಾಳಿ ನಾ ತಗೊಂಡಿದ್ರೆ ಆದ್ರ ಅದನ್ನ ಏನ್ ಮಾಡಿದೆ? ಆ ಇವ್ರ ಕೈ ಕೊಟ್ಟಿದ್ದೀರಿ. ಏ ಹೌದು ಹೌದು, ಕೊಟ್ಟಾನ್ರಿ ತಾಳಿ ನನ್ನ ಕೈಯಾಗ.
ನಿನ್ ಕೈಯಾಗ ಕೊಟ್ಟಾನ.
ಹ್ಞೂ ರೀ.
ಮತ್ತೆ ನೀ ಎಲ್ಲಿಟ್ಟಿ?
ನಾ ಎಲ್ಲಿಟ್ಟಿ?
ಹಾ, ಇವನ್ ಕೈ ಕೊಟ್ಟನ್ರಿ.
ಅಯ್ಯಪ್ಪ,
ಏಯ್, ನೀ ಯಾರ ಕೈ ಕೊಟ್ಟಿ?
ಇವ ತಂದ ಅವನ ಕೈಯಾಗ ಕೊಟ್ಟ, ಅವ್ ತಂದ ನನ್ನ ಕೈಯಾಗ. ಹಾ ಕೊಟ್ಟಾನ್ರಿ, ನನ್ನ ಕೈಯಾಗ ಕೊಟ್ಟಾನ್ರಿ.
ಯಾರ ಮತ್ ನೀ ಯಾರು ಕೊಟ್ಟಿ?
ನಾ ಹೋದ ನಮ್ ದೋಸ್ತನ ಬಿಗ್ ಬಾಸ್ನ ಕೈ ಕೊಟ್ಟನ್ರಿ.
ಆ ಹುಚ್ಚು ನನ್ನ ಮಗ ಇಲ್ವಾ ಅದು?
ಬರ್ತಾನ್ರಿ ಶೆಟ್ರ, ಬರ್ತಾನ. ಹುಲಿ ಎರಡ್ ಹೆಜ್ಜಿ ಹಿಂದ್ ಹೋಗೈತಿ ಅಂದ್ರ ಮುಂದ್ ಬರಾಕ ತಡ್ಕೋಬೇಕ್ರಿ.
ಶೆಟ್ರ, ನಮ್ಮ ದೋಸ್ತ ಕಿಮ್ಮತ್ತಗ ಬಾಳ ಬೆಲೆ ಕೊಡ್ತಾನ್ರಿ ಅವ.
ಹಾ,
ಆ ಅರ್ಬಿ ಏನದಾವಲ್ರಿ ಅವನ್ನೆಲ್ಲಾ ಹಾಕೊಂಡ್ ನೀಟ್ನೆಸ್ ಆಗಿ ಬರ್ತಾನ್ರಿ ಅವ.
ಏನ್ ಕಿಮ್ಮತ್ತು ಅಲ್ಲೋ, ನಿಮ್ಮ ಕಿಮ್ಮತ್ತಲ್ಲ ನನ್ನ ಕಿಮ್ಮತ್ತನು ಹೋಗ್ಬಿಟ್ಟತಿ ಇದ್ರಾಗ.
ಐತಿ ಇವ್ರಿಗೆ.
ಹೌದು
ಮತ್ ಇನ್ನೂ ಕಿಮ್ಮತ್ ಆತೈತಿ. ಹುಚ್ಚು ನನ್ನ ಮಕ್ಕಳ, ಹುಚ್ಚು ನನ್ನ ಮಕ್ಕಳ.
ಶೆಟ್ರ, ಬಂದರಿ ಹುಲಿ ಬರ್ತಾರಿ ಬರ್ತಾರಿ.
ಅವನವನು ನನ್ನ ಅನಿಸಿದಲ್ಲಿ ನೀ ಬರತ್ತ ಹೇಳ್ಬೇಕಾದ್ರ ಕೊಡ್ರೆ ಕೊಡೋದೇನ ಒಂದು.
ಯಾಕ್ರಿ? ಆ
ಹಾ
ಹುಲಿ ಹುಲಿ ಬರ್ಬೇಕಾದ್ರ ಹಂಗ ಗರ್ಜನೆ ಇರ್ತದ್ರಿ ಅದ.
ನೋಡು, ಅವನು ಎಷ್ಟು ಮ್ಯಾಲಕ್ಕ ಬರ್ತಾನ ನೋಡವ್.
ಗರ್ಜನೆ ಇರ್ತದ ಶೆಟ್ರ, ಗರ್ಜನೆ.
ಏ ಬಲ ಬಲೆ ಬರ್ರಿ ಸರ್ ಬರ್ರಿ, ನಿಮ್ಮ ಸಲಾಗೆ ಕಾಯಾಕತ್ತಿದ್ವಿ, ಬರ್ರಿ ಕುತ್ಕೋ. ನೀನ್ ಅವನು.
ಇಲ್ರೇ, ನನ್ನ ಜಾಗ ಇದ, ಇಲ್ಲಿ ಕುಂಡ್ರಲ್ಲ ನಾನು.
ಹಾ ಕುಂದ್ರ ಓಸಡಿಕೆ
ಹ್ಞೂ ಹಿಂಗೆ ಗೌರವ ಕೊಡ್ರಿ ನನಗೆ, ಗೌರವ ಕೊಟ್ರೆ ಕುಂಡಿರ್ತನ, ಇಲ್ಲಿ ಕುಂಡ್ರುದಿಲ್ಲ.
ಸುಮ್ ಕುಂದ್ರಲಿ.
ಯಾಕೆ ತಾಳಿ ತೊಗೊಂಬಂದ್ರೆ ಹೋಗಿ ತಾಳಿ ತೊಗೊಂಬಂದ್ರಿ
ಏ ಹುಚ್ಚ ನನ್ನ ಮಗನ, ಆ ತಾಳಿ ನಾ ಇಟ್ಟೆ ಅಲ್ಲಿ ತಂದು ಕೊಡಕ. ಇವ್ರವ್ರು ಇವ್ರು ಎಲ್ಲಾರು ಹಡ್ಸಿ ಮಕ್ಕಳ. ಇವ್ನ ಅವನ ಇವನ್ ಕೇಳಿದ್ರೆ ಇವನ್ ಹೆಸರು ಹೇಳ್ತಾನ, ಈ ನನ್ನ ಮಗನಿಗೆ ಕೇಳಿದ್ರೆ ಈ ಮಗನ ಹೆಸರು ಹೇಳ್ತಾನ, ನೀವು ಹೋಗಿ ನಿನ್ನ ಹೆಸರು ಹೇಳ್ತಾನಲ್ಲ ಹುಸುಳಿ ಮಗಳ.
ರೀ? ಇವರೆಲ್ಲರೂ ಸೇರಿ ನನ್ನ ಹೆಸರು ಹೇಳಿದ್ರ
ಹ್ಞೂ ಹ್ಞೂ ಹಾ
ಸಂಬಾಯ್ತಗ ನಾ ಇಟ್ಟಿನಂತ?
ಹ್ಞೂ ಮತ್ತ ನೀನ ಇಟ್ಟಿಯತ್ತ,
ಹಾ, ನಾನೇ ಇಟ್ಟಿರ್ಬೇಕ್ರಿ. ಯಾಕಂದ್ರೆ ಇವ್ರು ಅಷ್ಟು ಬುದ್ಧಿವಂತರಲ್ರಿ ಇವರು
ಮತ್ತ ನೀನ ಇಟ್ಟಿಯತ್ತ, ಎಲ್ಲಿಟ್ಟಿ ಖರೆ ಹೇಳಲಿ.
ಅಂತಂದ್ರ. ಹಾ, ನೆನಪಾತ್ರಿ.
ಹಾ ಹೇಳು ಹೇಳು ದೇವ್ರು ಎಲ್ಲಿ?
ನಾನು ಇಲ್ಲಿಂದ ಹೋದ್ನೆ, ಇಲ್ಲಿಂದ ಹೋದೆ, ಮುಂದ ಮುದುಕಪ್ಪ ಸಿಕ್ಕ.
ಹಾ
ಮುದುಕಪ್ಪ ನಾ ಇಟ್ಕೊಳಂಗಿಲ್ಲ ಅಂದ. ಅಲ್ಲಿಂದ ಬಾರಿಗೆ ಹೋದೆ, ಬಾರ್ನೇವ ನಾ ಇಟ್ಕೊಳಂಗ ಹೋಗ್ಲಿ ಅಂದ.
ಹ್ಞೂ
ಅಲ್ಲಿಂದ ನಾ ಏನು ಮಾಡಿದೆ, ಸಿಟ್ಟಿಗೆದ್ದು ಇವ್ರನ್ನೆಲ್ಲರೂ ಬಸ್ ಸ್ಟ್ಯಾಂಡ್ ಕಡೆ ಕುಂಡ್ರಿಸಿ ನಾನು ಹಾ ಮೋಡಕಪ್ಪನ ಕಡೆ ಹೋಗಿದ್ದೀನಿ ರೀ.
ಮೋಡ್ಕಪ್ಪ
ಹಾ, ಅವ ನಾನು ಎಮ್ಮಿ ಇಟ್ಕೊಂಡಿದ್ದೀನಿ ರೀ, ಕರ ಕೊಟ್ಟಿದ್ದ ಒಂದು ಇಟ್ಕೊಂಡಿದ್ದವ. ಕೆಬ್ಬಣ ಸಾಮಾನು ಏನಾದ್ರು ತೊಗೊಂಬ ಅಂತ ಹೇಳಿದ್ದವ.
ಮೋಡ್ಕ ತುಂಬಾವ.
ಹಾ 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 ಕೆಬ್ಬಣ ಏನಾರು ತೊಗೊಂಬ ಅಂದಿಂದ್ರೆ ಅವ, ಅದ್ರ ಸಂಬಂಧ ಅದು ನಾವು ಕೊಟ್ಟಿನ್ರಿ ಹೋಗಿ, ಅವನ ಕಡೆನ ಐತೆ ಅದು.
ಏಲೇ ಅಪ್ಪ, ಹೋಗಿ ಹೋಗಿ ಆ ಮೋಡ್ಕ ತುಂಬಾ ಕಡೆ ಇಟ್ಟಿಯ ತಾಳಿ. ನಿನ್ನವನು ಬಂಗಾರ ಯಾವುದು ತಗಡು ಯಾವುದು ಒಂದೂ ಗೊತ್ತಾಗ್ಲಿಲ್ಲ ನಿನ್ನವನು ನಿನಗೆ.
ಹ್ಞೂ, ಮತ್ತೆ ಏನು ಮಾಡ್ರಿ, ಯಾರು ಇಟ್ಕೊಳಕ್ ಒಲ್ಲ ಅಂದ್ರು ರೀ. ಬಂಗಾರ ತಾಳ್ರಿ ಅದ ಇಟ್ಕೊಳಕ್ ಒಲ್ಲ ಅಂತಾರ. ಅದು ಅವ ನಮ್ಮ ದೋಸ್ತ್ ಕಟ್ಟಿದ ತಾಳಿ ಇಟ್ಕೊಳಕ್ ಒಲ್ಲ ಅಂದ್ರು. ಎರಡು ಸೆಟ್ ಬರಾಕಿಲ್ಲ ನನಗೆ, ಹೋಗಿ ಇಟ್ಬಿಟ್ಟಿನ್ರಿ ಅವ್ನ ಕಡೆನ.
ಬರ್ಲಿ ಬರ್ರಿ, ನಾವ್ ಒಟ್ಟರು ಒಗ್ಗಟ್ಟಾಗಿ ಅದನ್ನ ತೊಗೊಂಬಂದ್ಬಿಡುನು.
ಶಿವಾಯ ನಮ. ಇದ್ರಾಗ ಒಗ್ಗಟ್ಟು ಹುಡುಕ್ಯಾಡಕತ್ತಾರ ಇವ್ರ.
ಏನೋ ಅಂದಿವ.
ಹೌದ್ರಿ ಶೆಟ್ರೆ, ಏನ್ ಮಾತಾಡ್ತೀರಿ ನೀವು? ನಮ್ಮ ವಂಶ ಎಂತದ್ದು? ಹಿಂಗ ಕೊಟ್ಟು ವಿನಾ ಗೊತ್ತೇ ವಿನಾ ಹಿಂಗ ಇಸ್ಕೊಂಡು ಗೊತ್ತಿಲ್ಲ.
ಏ ಹೌದ್ರಿ, ಮತ್ತ ನಮಗ್ ಯಾವಾಗಿದ್ರು ಕೊಟ್ಟ ಅಭ್ಯಾಸ ಐತ್ರಿ, ಹಿಂಗ ಇಸ್ಕೊಂಡ್ ಅಭ್ಯಾಸನೇ ಇಲ್ಲ.
ಯಾಕಲೆ?
ಯಾಕಂದ್ರ ನಾವ್ ನಿಚ್ಚುಳ್ ಕುಡುಕ್ರಿ, ಮತ್ ನಮಗ ಕೊಟ್ಟ ಅಭ್ಯಾಸ ಅಷ್ಟ, ಭಾಳ ಇಸ್ಕೊಂಡ್ ನಮ್ಗ ಜಾಯ್ಮಾನ್ದಾಗ ಇಲ್ಲ. ಯಾಕಂದ್ರ ನಾವ್ ಕುಡ್ದಿರ್ತೀವ್ರಲ್ಲೇ, ನೆನಪ ಇರುದಿಲ್ಲ.
ಹೊಚ್ಚ ನನ್ನ ಮಕ್ಳು, ಹೊಚ್ಚ ನನ್ನ ಮಕ್ಳ. ಓ ಸರ, ನಿಮ್ದೇನ್ ಡೈಲಾಗ್ ಸುಮ್ಮ ಕೂತ್ ಬಿಟ್ರಲ್ಲೇ.
ದೊಡ್ಡವ್ರು ಮಾತಾಡಕತ್ತಾಗ ಸಣ್ಣೊಂದು ಏನೈತ್ರಿಪ್ಪ, ನನಗೇನು ಗೊತ್ತಿಲ್ಲ, ನಾ ಸಣ್ಣವ ಈ ವಿಷಯದಾಗ.
ಹೆಂಗ್ ಮಾಡುದಿಲ್ಲ ಈಗ?
ನೋಡ್ರಿ, ನೀವ ಬುದ್ಧಿವಂತರದಿರಿ, ನಾಲ್ಕ್ ಮಂದ್ಯಾಗ ಅಡ್ಡಾಡ್ತೀರಿ, ತಿಳಿದವ್ರ ಇದೀರಿ, ನೀವ ವಿಚಾರ ಮಾಡ್ರಿ.
ಲೇ ಲೇ ಲೇ, ನಿಮ್ಮವ್ರು ಇಟ್ಟವ್ರು ನೀವು ಲೇ ಅಪ್ಪ, ನಾ ಏನ್ ತಲಿ ಓಡಿಸಲಿದ್ರಾಗ?
ಆ ಊರಾಗ ಹಿರಿಯರ ಎದಕ್ಕಾಗಿರಿ?
ಆ ಏನ್ ಇದಕ್ಕಾಗಿವಣ? ಏ ಹೊಚ್ಚ ನನ್ನ ಮಕ್ ಲೇ, ಇಟ್ಟಾವ್ ನೀವು ಹೋದಲ್ಲಿ ನಡಿ.
ಹ್ಮ್
ಈ ನನ್ನ ಮಕ್ಳು ಇಲ್ಲೇ ಇರಲ್ಲ, ನಾವಿಬ್ರು ಹೋಗಿ ಬಿಡಿಸೊಂಬರ್ನು ಅದನ್ನ.
ಏನ್ ಮಾತಾಡ್ತೀರಿ ನೀವು? ಈಗ ಇಟ್ಟೋತ್ರ ಇವ್ರು ಮೂರು ಮಂದಿ ಪಿಳ್ಪಂಟ್ ಹೇಳಿದಕ್ಕೆ ಕೇಳಿಲ್ಲ ನೀವು? ನಮಗ ಇಡುದು ಅಷ್ಟ ಗೊತ್ತೈತಿ, ಮತ್ತೆ ಹೊಳ್ಳಿ ಇಸ್ಕೊಳ್ಳೋ ಗುರ್ತಿಲ್ಲ. ಯಾಕಂದ್ರೆ ನಮ್ಮ ಮನೆತನ ಎಂಥದ್ದು, ಹಿಂಗೆ ಕೊಟ್ಟು ಗೊತ್ತೇ ವಿನಃ ಹಿಂಗೆ ಇಸ್ಕೊಂಡು ಗೊತ್ತಿಲ್ಲ. That's all your honour. ಅದ್ರ ಸಂಬಂಧ ಒಂದು ಕೆಲಸ ಮಾಡ್ರಲ್ಲ, ನೀವು ಹೋಗಿ ತಂದು ಬಿಡ್ರಿ.
ಏನ? ಲೇ ಹಂಗೆ ಮಗನ, ಏನ್ ಮಾತಾಡ್ತಿಲ್ಲ ನೀನು? ಅವ್ ನಾನು ಕೊಡ್ತಾನ ಅದನ್ನ.
ಕರೆ ನಾನು ನಿಮ್ಮ ಮಾತು ಕರೆ ಐತಿ, ಆದ್ರೆ ಒಂದು ಕೆಲಸ ಮಾಡ್ರಿ. ಯಾಕಂದ್ರೆ ನಾವು ಮಾನ ಮರ್ಯಾದೆಯಿಂದ ಬಾಳಿದ ಮಂದಿ. ನಾವು ಅಲ್ಲಿ ಹೋಗಿ ಕೊಡ್ರಪ್ಪ, ನಾವು ಸಾಮಾನು ಇಟ್ಟಿವಿ, ನಮ್ಮ ಸಾಮಾನು ಕೊಡ್ರಿ ಅಂದ್ರೆ ನಮಗೂ ಅಲ್ಲ, ಮಾನ ಮರ್ಯಾದೆನ ಅಲ್ಲ ಅದು. ಯಾಕಂದ್ರೆ ನಾವು ಮಾನ ಮರ್ಯಾದೆ ಕಾಪಾಡ್ಕೊಂಡ್ ಬಂದವ್ರು ನಾವು. ಆ ಹೆಣ್ಮಗಳು ಎಷ್ಟೇ ಹೊಡೆದ್ರು ಸಹಿತ ನಾವು ಒಂದು ಸ್ವಲ್ಪ ಊರಾಗ ಹೇಳಿ ಅಂತೀರಿ ನೀವು. ಈಗ ಹೊರಗೆ ಬಂದೀವಿ, ಮಾನ ಮರ್ಯಾದೆ ಮುಚ್ಕೊಂಡ್ ಬಂದೀವಿ. ಅದಕ್ಕೆ ನಮ್ಗೆ ಅಂದ ಬಂದು ಮಾನ ಕಳ್ಕೊಳಕ್ಕೆ ಇಷ್ಟ ಇಲ್ಲರಪ್ಪ. ನಿಮ್ಮ ಕೈ ಮುಗಿತೀನಿ, ನೀವೇ ತಂದು ಬಿಡ್ರಪ್ಪ, ದೊಡ್ಡದ್ರಿ, ನಿಮ್ಮ ಖಾಲಿ ಬೀಳ್ತಾರೆ ಬೀಳ್ತಿ.
ಲೇ ಹೋಗಿ ಕೇಳ್ತಾನ ಅವನು, ಅವ್ನು ಕೊಟ್ರ ಪಾಡಾತ, ಕೊಡ್ಲಿಲ್ಲ ಮಕ್ಕಳ ನಿಮ್ಮ ನಮ್ಮ ನಾಲ್ಕು ಮಂದಿನ ಕರ್ಕೊಂಡ್ ಹೋಗಿ ಅಲ್ಲಿ ಕುಂದಿಸ್ಬಿಡ್ತಾನ.
ಏ ಅಲ್ಲೇ ಕಟ್ತೀರಿ ನೀವು? ಸರ್ ಡಿ ಬಾಸ್ ಅವ್ರು ಬಂದಿದ್ರಲ್ಲ, ಇಲ್ಲಿ ಇಟ್ಟರಲ್ಲ ಅಂತಂದು ಹೇಳ್ಬಿಡ್ರಿ, ಅಷ್ಟೇ ಗುರ್ತಾಗ್ಬಿಡ್ತದೆ.
ಸರಿ, ನಾ ಹೋಗಿ ಅಲ್ಲಿ ಇಸ್ಕೊಂಡ್ ಬರ್ತೀನಿ. ಹಾ, ನೀವು ನಾಲ್ಕು ಮಂದಿ ಇಲ್ಲೇ ಕುಂದ್ರಿ, ಮತ್ತ ಎಲ್ಲಿ ಹೋಗಕ್ ಹೋಗ್ಬೇಡ್ರಿ. ಲೇ ಬಾ ಕರಿ ಹಳ್ಳಿ, ನಾ ಅಲ್ಲಿ ಹೋಗಿ ಹಾದಿಂದ ನನಗೆ ಅಸಹ್ಯ ಆಗ್ಬಾರ್ದಲ್ಲಿಯಪ್ಪ. ನೀವು ಅಲ್ಲಿ ಕೊಟ್ಟಿದ್ರ ಕರಿಯ.
ಏ ಅವಂಗ ಕೊಟ್ಟೈತ್ರಿ.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಹ್ಮ್ ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.